ಈ ಕಲಿಯುಗದಲ್ಲಿ ಈ ವಿಸ್ಕಿ ಬಿಟ್ರೆ ಬೇರೊಂದಿಲ್ಲ. ನಾನಂತೂ ಇದರ ದಾಸ. ಈ ತಾಯಿಗಾಗಿ ನನ್ನ ಸರ್ವಸ್ವವನ್ನೇ ಅರ್ಪಿಸ್ಬಿಟ್ಟಿದ್ದೇನೆ. ದಿಲೀಪನಿಂದ ವರದಕ್ಷಿಣೆಯಾಗಿ ಪಡೆದ ಐವತ್ತು ಸಾವಿರ ಈ ತಾಯಿಗಾಗಿ ತೀರಿ ಹೋಯ್ತು. ಮುಂದೆ ಈ ವಿಸ್ಕಿ ಕುಡಿಯಲು ಏನು ಉಪಾಯ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಹೆಂಡತಿ ಹೇಳ್ತಾಳೆ, ರೇ ರೇ ಕುಡಿಯನ ಬಿಟ್ಬಿಡ್ರಿ ಅಂತಾಳೆ. ಅವಳಿಗೇನ್ ಗೊತ್ತೋ ಇದರ ಗಮ್ಮತ್ತು. ನಾನ್ ಕಟ್ಕೊಂಡ್ ಹೆಂಡತಿ ಬಿಟ್ರು ಈ ವಿಸ್ಕಿನ್ ಮಾತ್ರ ಬಿಡಲ್ಲ. ಯಾಕಂದ್ರ ಅಷ್ಟು ಪವರ್ ಐತೆ ಈ ತೀರ್ಥಕ್ಕೆ. ವಿಸ್ಕಿಗೂ ಜೈ, ಸರಾಯಿಗೂ ಜೈ, ಬ್ರಾಂದಿಗೂ ಜೈ, ಹೆಂಡಕ್ಕೂ ಜೈ, ಟೋಟಲ್ ಎಲ್ಲದಕ್ಕೂ ಜೈ ಜೈ ಜೈ.
ರೀ, ಇದೇನ್ರಿ ನಿಮ್ಮ ಅವಸ್ಥೆ?
ವಾ ವಾ, ಯಾರ ಸಕೀನ ಎಲ್ಲ ಹೋಗಿದ್ದ?
ಆದಿಶಕ್ತಿ ಜಗನ್ಮಾತೆ ದೇವಸ್ಥಾನಕ್ಕೆ ಹೋಗಿದ್ದೆ.
ಅಲ್ಲಿಗೆ ಯಾಕೆ ಹೋಗಿದ್ದ?
ಇನ್ನೇನಕ್ಕೆ ಹೋಗ್ತಾಳ ರೀ? ಈ ರೀತಿ ಕುಡ್ ಕುಡಿದ ಚಟಕ್ ಬಲಿಯಾಗಿ ಸದಾ ಕಾಲ ಕುಡ್ಕೊಂಡೇ ಇರ್ತೀರಲ್ಲ, ನಿಮ್ಮನ್ನ ಸನ್ಮಾರ್ಗದ ದಾರಿಗೆ ತಗೊಂಡ್ ಬರ್ತಾಯಿ ಅಂತ ಕೇಳ್ಕೊಂಡ್ ಬರಕ್ ಹೋಗಿದ್ದೆ ರೀ.
ಲೇ ಪಾಪ, ನನ್ನ ಕೆಟ್ಟ ಚಟಗಳನ್ನು ಅಳಿಸ ನನ್ನ ಸನ್ಮಾರ್ಗಿಯನ್ನಾಗ ಮಾಡುವ ಶಕ್ತಿ ಆ ನಿನ್ನ ಕಲ್ಲದೇವ್ರಿಗೆ ಗೈಯಾಳ.
ಹೌದು ರೀ, ಹೌದು. ಆದಿಶಕ್ತಿಗೆ ಅಸಾಧ್ಯವಾದದ್ದು ಈ ಭೂಮಿ ಮೇಲೆ ಯಾವುದೂ ಇಲ್ಲ ರೀ. ಅವ್ರ ಪ್ರೇರಣೆ ಇಲ್ಲದೆ ಒಂದು ವಸ್ತು, ಒಂದು ಹುಲ್ಲು ಕಡ್ಡಿನೂ ಅಲ್ಲಾಡೋದಿಲ್ಲ ರೀ.
ಆದಿಶಕ್ತಿ ಕಣ್ಣು ಬಿಟ್ರೆ ಸಾಕು, ನಿಮ್ಮನ್ನ ಈ ದುರ್ಮಾರ್ಗದಲ್ಲಿ ನಡೀತಾ ಇದ್ದೀರಲ್ಲ, ಸನ್ಮಾರ್ಗಕ್ಕೆ ಒಂದೇ ಒಂದು ಕ್ಷಣ ಸಾಕು ರೀ, ಒಂದು ಕ್ಷಣ ಸಾಕು. ತಗೊಳ್ಳಿ ಪ್ರಸಾದ, ತಗೊಳ್ಳಿ, ತೀರ್ಥ ತಗೊಳ್ಳಿ.
ತೀರ್ಥ ಯಾವ ತೀರ್ಥನೇ ಅದು? ಇದು ಕಡೆ ನಿಜವಾದ ತೀರ್ಥ. ಈ ತೀರ್ಥಕ್ಕಿಂತ ಆ ಕಲ್ಲು ದೇವರ ತೊಳೆದ ನೀರೇ ಹೆಚ್ಚೇನೆ ನಿನ್ಗೆ. ಅಕ್ಕಸುವೆ ಲೇ, ನನ್ನ ಜೀವನದಲ್ಲೇ ಈ ವಿಸ್ಕಿ ಬಿಟ್ರೆ ನಾನು ಯಾವ ಬೇರೆ ದೇವ್ರು ಪೂಜಿಸಲ್ಲ, ಗೊತ್ತಾಯ್ತಾನೆ? ಅರ್ಕಸು
ಮೂರ್ ದಿವಸದಿಂದ ನಿಮ್ಮ ಹೆಂಡತಿ ಉಪವಾಸ ಸಾಯ್ತಿದ್ದಾಳೆ, ಅದ್ರ ಬಗ್ಗೆ ನಿಮಗೆ ಖಬರೇ ಇಲ್ಲ. ನೋಡಿದ್ರೆ ಯಾವಾಗ್ಲೂ ಈ ವಿಸ್ಕಿ ಕುಡ್ಕೊಂಡೇ ಸಾಯ್ತಿದ್ದೀರ.
ಲೇ, ನಾನ್ ಇನ್ನು ಒಂದು ವಾರ ಮನೆಗೆ ಬರಲ್ಲ. ಅದನ್ ಕೇಳಕ್ ನೀನ್ ಯಾರ?
ಅಯ್ಯೋ ದೇವ್ರೆ, ಮನೇಲಿ ನೋಡಿದ್ರೆ ಅಡಿಗೆ ಮಾಡೋದಕ್ಕೆ ಹಿಡಿ ಅಕ್ಕಿನೂ ಇಲ್ಲ. ಈ ರೀತಿ ಉಪವಾಸ ಸಾಯ್ತಾ ಇದ್ದೀನಿ. ಇದನ್ನೆಲ್ಲ ಅನುಭವಿಸೋದಕ್ಕೆ ಅಂತಾನೆ ನಮ್ಮಪ್ಪ ನಿಮಗ್ ಕೊಟ್ಟು ನನ್ನ ಮದುವೆ ಮಾಡ್ಬಿಟ್ರ ಅಂತ.
ಲೇ ಪಾಪೆ, ಲೇ ಸಗಿರ, ನಾನೇನ್ ನಿಮ್ಮ ಅಣ್ಣನ ಹತ್ರ ಹೋಗಿ ಬೇಡ್ಕೊಂಡಿದ್ದೇನೆ, ನಿನ್ನ ಕೊಟ್ಟು ನನ್ ಮದುವೆ ಮಾಡ್ಕೊಡು ಅಂತ. ಅವನೇ ಬಂದು ನನ್ ಕೈ ಕಾಲಿಟ್ಟು ಕೇಳ್ಕೊಂಡ. ಅದಕ್ಕೆ ನಾನ್ ನಿನ್ ಕುತ್ತಿಗೆಗೆ ತಾಳಿ ಬಿದ್ದೆ. ಲೇ ನೋಡ, ನಿನ್ ಬಗ್ಗೆ ಯೋಚನೆ ಮಾಡಕ್ಕೆ ನನಗೆ ಪುರ್ಸತ್ತಿಲ್ಲ. ಬಾಟ್ಲು ಬೇರೆ ಖಾಲಿ ಆಗೈತೆ. ನನ್ಗೆ ಕುಡಿಯೋಕೆ ದುಡ್ಡು ಬೇಕು, ದುಡ್ಡು ಕೊಡು, ಇಲ್ಲ ಅಂದ್ರೆ ನಿನ್ ಕಿವಿಲಿರೋ ವಾಲನ ಬೆಚ್ಕೊಡು.
ನೋಡ್ರಿ, ನೀವು ಒಳ್ಳೆಯವರಾಗಿದ್ರೆ, ಒಳ್ಳೆ ಬುದ್ಧಿ ಕಲ್ತಿದ್ರೆ ನಿಮ್ಗೆ ಕಿವಿಲಿರೋ ಓಲೇನ್ರಿ ಮಾಂಗಲ್ಯನೇ ಬಿಚ್ಕೊಡ್ತಾ ಇದ್ದೆ. ಆದ್ರೆ ನಿಮ್ಮಂತವ್ರಿಗೆ ನಾನ್ ಬಿಚ್ಕೊಟ್ಟು ನನ್ ಕಾಲ್ಗೆ ನಾನೇ ಮುಳ್ಚುಚ್ಕೊಳ್ಳ ಹೇಳ್ರಿ?
ಮಾಂಗಲ್ಯ ಮಾಂಗಲ್ಯ ಅದೊಂದೇ ಪಿಚ್ಕಡೆ ನನಗೇನ ಅದಕ್ಕ ದೊಡ್ಡ ದೊಡ್ಡ ಪಾಠ ಬರ್ತವೆ.
ಆ
ಕುಡ್ದು ಎಂಜಾಯ್ ಎಂಜಾಯ್ ಮಾಡ್ತಾರೆ.
ನೀವು ಒಳ್ಳೆಯವರಾಗಿದ್ರೆ ಖಂಡಿತವಾಗ್ಲೂ ಅದನ್ನೇ ಬಿಚ್ಕೊಡ್ತಾ ಇದ್ದೆ ರೀ. ಆದ್ರೆ ನೀವು ಈ ಜನ್ಮದಲ್ಲೇ ಉದ್ಧಾರ ಆಗಲ್ಲ ರೀ, ಈ ಜನ್ಮದಲ್ಲೇ ಉದ್ಧಾರ ಆಗೋದಿಲ್ಲ.
ಆ
ನಿಮ್ಮಂತವ್ರಿಗೆ ನಾನು ಮೈ ಮೇಲಿರೋ ಒಡವೆ ಕೊಟ್ಟು ನಾನೇ ನನ್ನ ಕೈಗೆ ಮುಚ್ಚುಚ್ಕೊಳ್ಳ ಇಲ್ಲ ಇಲ್ಲ ರೀ, ನಾನೇನೋ ಕೊಡಲ್ಲ.
ಏ ಬಿದ್ದಾಡ್ಗಿತ್ತು ನನಗೆ ಎದುರು ವಾದಿಸ್ತೀಯ? ನಾನ್ ಯಾರು? ನಾನ್ ಯಾರು? ನಿನ್ನ ಪರಮಾತ್ಮ, ನಿನಗೆ ತಾಳಿ ಕಟ್ಟಿದ ದೇವರು. ನನಗೆ ಎದುರು ಕೊಟ್ಟು ಮಾತಾಡಿದ್ರೆ ಮೈ ಮೂಳೆ ಮುರಿದಾಕ್ಬಿಡ್ತೇನೆ. ಹುಷಾರ್, ಬೆಚ್ಕಡೆ,
ಬೇಡ ರೀ, ಇಲ್ಲ ರೀ,
ಸೊನ್ನೆ ಬೆಚ್ಕಡೆ.
ಇಲ್ಲ. ನೋಡಿ, ನನ್ ಗೆಳತಿ ಒಬ್ಳು ಪ್ರೀತಿಯಿಂದ ಮದ್ವೆಲಿ ನನಗೆ ಕಾಣಿಕೆ ಕೊಟ್ಟಿದ್ದಾಳೆ. ದಯವಿಟ್ಟು ನಾನ್ ಮಾತ್ರ ನಾನು ಓಲೆ ಕೊಡೋದಿಲ್ಲ, ಕೇಳ್ಬೇಡಿ. ನಿಮ್ ಕಾಲ್ ಹಿಡಿದು ಕೇಳ್ಕೊತೀನಿ, ಒಡವೆ ಮಾತ್ರ ಕೇಳ್ಬೇಡ್ರಿ.
ಆ ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ ಆಸೆಗಳು ಚೂರಾಯಿತೇ, ಕನಸುಗಳು ಮನಸ್ಸಾಗಿದೆ, ಅನುರಾಗವೇ ಚೂರಾಯಿತೇ. ಈ ಬಾಳಲಿ ಶಾಂತಿಯಲ್ಲಿದೆ.
ಬಿಡ್ರಿ.
ಏ, ನಾನು ಕೂಡ ನಿನ್ನ ಪ್ರೀತಿಯಿಂದ ಕಣೆ ಕೇಳ್ತಾ ಇರೋದು. ಬೆಚ್ಕೊಳೆ,
ಆಯ್ತು, ಕೊಡ್ತೀನಿ ರೀ, ಬಿಡ್ರಿ.
ಬೆಚ್ಕೊಳೆ, ಬೆಚ್ಕೊಳೆ.
ಆ ಆ ಆ
ಅಣ್ಣ.
ಆ! ಬೇಡ ರೀ, ಬೇಡ ರೀ, ತಗೊಂಡೆಲ್ಗೂ ಹೋಗ್ಬೇಡ್ರಿ ರೀ.
ಇವತ್ತು ಫುಲ್ ಕೊಡ್ರಿ, ಫುಲ್ ಎಂಜಾಯ್.
ಬೇಡ ರೀ, ಎಲ್ಲ ತಗೊಂಡು ಹೋಗ್ಬೇಡ್ರಿ, ಒಡವೆ ತಗೊಂಡು ಹೋಗ್ಬೇಡಿ, ನೀವು ಕಾಲು ಮುಗಿದು ಬೇಡ್ಕೊತೀನಿ, ಬೇಡ ರೀ, ಕೊಟ್ಬಿಡ್ರಿ, ಕೊಟ್ಬಿಡ್ರಿ, ಬೇಡ ರೀ, ಕೊಡ್ರಿ,
ಲೇ, ನಾನ್ ಮನೆ ಒಳಗ್ ಮನೆಗೆ ಬರೋ ತನಕ ನೀನೇನಾರ ಮನೆ ಒಳಗಿದ್ದೆ ಪಬ್ಲಿಕ್ ಕ್ರೌಡಲ್ಲಿ ಪೆಟ್ರೋಲ್ ಹಾಕಿ ಸುಟ್ಟಾಕ್ಬಿಡ್ತೇನೆ, ಗೊತ್ತಾಯ್ತಾನೆ?
ಬೇಡ ರೀ, ನಿಂತ್ಕೊಳ್ರಿ.
ಆ.